ವಾಲ್ಮೀಕಿ ಪುತ್ಥಳಿ ಮತ್ತು ಜಂಗಿ ಕುಸ್ತಿಗೆ ಎರಡು ಲಕ್ಷ ರೂಪಾಯಿ ಹಣವನ್ನು ಧನ ಸಹಾಯ ಮಾಡಿದ್ದೇನೆ ಅಂತ ದ್ರಾಕ್ಷಿ ರಸ ನಿಗಮ ಮಂಡಳಿ ಅಧ್ಯಕ್ಷ ಡಾಕ್ಟರ್ ಬಾಬು ಯೋಗೇಶ್ ಅವರು ಹೇಳಿದರು. ಒಂದು ಶ್ರೀ ಹಟ್ಟಿ ಮಲ್ಲಪ್ಪ ನಾಯಕ ದೊರೆಗಳ ವಂಶಸ್ಥರು, ನಾಯಕನಹಟ್ಟಿ ಹಾಗೂ ನಾಯಕ ಸಮುದಾಯದವರಿಂದ ದೊರೆಗಳ ದರ್ಬಾರು ದಸರಾ ಉತ್ಸವ ಪುರುಷರ ಮತ್ತು ಮಹಿಳೆಯರ ಬಯಲು ಜಂಗಿ ಕುಸ್ತಿ ಪಂದ್ಯಾವಳಿಗಳಿಗೆ ಡಾಕ್ಟರ್ ಬಿ ಯೋಗೇಶ್ ಬಾಬುರವರು, ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ಚಾಲನೆಯನ್ನ ನೀಡಿದರು. ನಂತರ ಮಾತನಾಡಿದ ಅವರು, ರಾಜಹಟ್ಟಿ ಮಲ್ಲಪ್ಪ ನಾಯಕ ಅಂತ ಕರೆಯಬೇಕು. ಈ ಹಿಂದೆ ದೊರೆಗಳ ಸಮಾಧಿಗೆ ಪೂಜಿಸಿ ದೊರೆಗಳ ಹಟ್ಟಿಯಲ್ಲಿನ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದೆವು. ಈ ದಿನ ಇಷ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಅಂದರೆ ಈ ಮಣ್ಣಿನ ಶಕ್ತಿ. ರಾಜಹಟ್ಟಿ ಮಲ್ಲಪ್ಪ ನಾಯಕ ಸಮಾಧಿಯ ಸ್ಥಳವನ್ನ ಯಾರು ಕೂಡ ಅಕ್ರಮವನ್ನ ಮಾಡಿಕೊಂಡಿದ್ದಾರೆ. ಅವರಿಂದ ಮುಕ್ತಿ ಕೊಡಿಸುವಂತ ಕೆಲಸವನ್ನ ಆಗಬೇಕು. ಮುಕ್ತಿ ಕೊಡಿಸುವ ಕೆಲಸಕ್ಕೆ ನಾವೆಲ್ಲರೂ ಕೈ ಜೋಡಿಸಬೇಕು, ಜೊತೆಗೆ ಹೋರಾಟವನ್ನ ಮಾಡಬೇಕು. ತಾಯಿ ಚಾಮುಂಡೇಶ್ವರಿಯ ನಾಡಹಬ್ಬ ದಸರಾ ಅದ್ದೂರಿಯಾಗಿ ಪ್ರಾರಂಭವಾಗ್ತಾ ಇದೆ. ಇಂದಿನ ಅಧರ್ಮ ಹೋಗಿ ಧರ್ಮ ಉಳಿಯಬೇಕು. ಶ್ರೀ ಗುರು ತಿಪ್ಪೇಸ್ವ ತಿಪ್ಪೇರುದ್ರ ಸ್ವಾಮಿಗಳ ಆಶೀರ್ವಾದದೊಂದಿಗೆ ರಾಜಹಟ್ಟಿ ಮಲ್ಲಪ್ಪ ನಾಯಕರವರು ಹೋಗಿ ತಮ್ಮ ಕಿರೀಟವನ್ನ ಕೊಟ್ಟು, ನನ್ನ ಕೈಯಲ್ಲಿ ಆಗುವುದಿಲ್ಲ, ಇನ್ನು ಮುಂದೆ ತಾವುಗಳು ಹಟ್ಟಿ ಜನರಿಗೆ ನೀವೇ ಮಾರ್ಗದರ್ಶಕರಾಗಬೇಕು ಅಂತ ಬೇಡಿಕೊಂಡಿದ್ರು. ಆ ಸಮಯದಲ್ಲಿ ಬರಗಾಲ ಬಂದಿದ್ದರಿಂದ ಸುತ್ತಮುತ್ತಲೂ ಕೆರೆಗಳನ್ನು ನಿರ್ಮಿಸಿ ಜನರಿಗೆ ಅನುಕೂಲವಾಗುವಂತೆ ಮಾಡಿಕೊಟ್ರು ಅಂತ ಹೇಳಿದರು. ಮಾಜಿ ಶಾಸಕ ಎಸ್ ತಿಪ್ಪೇರುದ್ರಸ್ವಾಮಿರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದಂಥ ರಾಜಹಟ್ಟಿ ಮಲ್ಲಪ್ಪ ನಾಯಕ ವಂಶಸ್ಥರು, ಸಮಸ್ತ ಹೋಬಳಿಯ ನಾಯಕ ಸಮುದಾಯದವರು ಹಾಗೂ ನಾಯಕನಹಟ್ಟಿ ಹೋಬಳಿಯ ಸುತ್ತಮುತ್ತಲ ಗ್ರಾಮಸ್ಥರು, ಕುಸ್ತಿಪಟುಗಳು, ತೀರ್ಪುಗಾರರು, ಪೊಲೀಸ್ ಇಲಾಖೆಯವರು, ಆಯೋಜಕರು, ಕ್ರೀಡಾಭಿಮಾನಿಗಳು ಭಾಗಿಯಾಗಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ, ಈ ಜಾಗವನ್ನ ನಾವು ಉಳಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಅನೇಕ ಹೋರಾಟಗಳನ್ನ ಹಮ್ಮಿಕೊಂಡಿದ್ದೀವಿ. ನಾನು ಕೂಡ ಈ ಹೋರಾಟದಲ್ಲಿ ಡಾಕ್ಟರ್ ಚಿನ್ನಯ್ಯ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಮೊದಲಿಂದನೂ ಕೂಡ ಜೋಡಿಸ್ ಜೋಡಿಸ್ಕೊಂಡಿದ್ದೇನೆ. ಈಗ ಈ ಕಾರ್ಯಕ್ರಮದ ಮುಖೇನ ಇಲ್ಲಿ ಈ ರಕ್ಷಣೆ ಮಾಡೋ ದೃಷ್ಟಿಯಿಂದ ನೀವೇನು ಈ ತಂತಿ ಬೇಲಿನೋ ಅಥವಾ ಇನ್ನೇನ್ ಮಾಡ್ತಿರೋ ಅಥವಾ ಇಟ್ಟಿಗೆಯಲ್ಲಿ ಮಾಡ್ತಿರೋ ಗೊತ್ತಿಲ್ಲ, ನಾನು ಕೂಡ ಈ ಸಂರಕ್ಷಣೆ ದೃಷ್ಟಿಯಿಂದ ಒಂದು ಲಕ್ಷ ರೂಪಾಯಿಯನ್ನ ನೀವು ಯಾವಾಗ ಹೇಳಿದ್ರೆ ಆಗ ಸಮಯದಲ್ಲಿ ಕೆಲಸ ಆರಂಭ ಮಾಡೋಕೆ ಮುಂಚೆ ಒಂದು ಒಂದು ದಿವಸ ಮುಂಚೆ ಹೇಳಿದ್ರೆ ನಾನು ಅವತ್ತು ಆ ಸಮಿತಿಗೆ ಒಂದು ಲಕ್ಷ ರೂಪಾಯಿಯನ್ನ ತಲುಪಿಸುವಂತ ಕೆಲಸ ಮಾಡ್ತೇನೆ. ಇದು ರಕ್ಷಣೆ ಆಗ್ಬೇಕು ಮೊದಲನೇದಾಗಿ. ಯಾಕಂದ್ರೆ ತಂತಿ ಬೇಲಿನೋ ಇಲ್ಲ ಬೇರೆ ಏನಾದ್ರು ಒಂದು ಕಟ್ಟಡನ ಮಾಡ್ಬೇಕಿಲ್ಲಿ. ಈಗ ಈ ತರ ಬೈಲಲ್ಲಿ ಬಿಟ್ಕೊಂಡ್ ಬಿಟ್ರೆ ಎಲ್ಲರಿಗೂ ಕಣ್ಣಾಗುತ್ತೆ ಇದು. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಆಸ್ತಿ ಆಗಿರೋದ್ರಿಂದ ನಮ್ಮ ಸ್ಮಾರಕಗಳನ್ನ ನಾಶ ಮಾಡ್ಲಿಕ್ಕೋಸ್ಕರನೇ ಕೆಲವರು ಇದ್ದಾರೆ, ಅಂತವ್ರಿಗೆ ಅವಕಾಶ ಮಾಡ್ಕೊಡ್ಬಾರ್ದು. ಈ ನಿಟ್ಟಿನಲ್ಲಿ ಮೊದಲನೇದಾಗಿ ರೋಡ್ ಸೈಡ್ಗಾದ್ರೂ ಫೆನ್ಸ್ ಮಾಡೋ ದೃಷ್ಟಿಯಲ್ಲಿ ಯೋಚನೆ ಮಾಡ್ಬೇಕು ಅಂತ ಹೇಳಿ ನಾನು ಸಮಿತಿಯವ್ರು ಕೇಳ್ಕೊಳ್ತಾ, ನೀವ್ ಯಾವಾಗ ಹೇಳಿದ್ರೆ ಆ ಸಮಯದಲ್ಲಿ ನಾನು ಒಂದು ಲಕ್ಷ ರೂಪಾಯಿ ತಲುಪಿಸುವಂತ ಕೆಲಸ ಮಾಡ್ತೇನೆ. ಈಗ ಈ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಹಿರಿಯರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ಧನ್ಯವಾದ.
ಇಲ್ಲಿ ಬಂದಿರುವಂತಹ ಎಲ್ಲಾ ಪ್ರೇಕ್ಷಕರು ಸಮಾಧಾನದಿಂದ ಸಹಕರಿಸಿ. ಈ ಬ್ಯಾರಿಕೇಡ್ ಇಂದ ಎಲ್ಲರನ್ನೂ ದಯಮಾಡಿ ಹೊರಕಳಿಸುವಂತ ವ್ಯವಸ್ಥೆ ಮಾಡಿ.